ರೀ ಇವತ್ತು ನಾವು ಸ್ಯಾಂಡ್ವಿಚನ್ನು ಮಾಡಿದ್ದೇವೆ, ಬ್ರೆಡ್ ಸ್ಯಾಂಡ್ವಿಚನ್ನು ಮಾಡಿದ್ದೇವೆ. ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ದೊಡ್ಡವರಿಗೆ ತಿನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ರೀ. ಇದನ್ನು ಹೇಗೆ ಮಾಡಿದ್ದೀವಿ ಅಂತ ಹೇಳಿ ನೋಡ್ಕೊಳ್ಳೋಣ. ನೋಡಿರಿ, ನಾವು ಬ್ರೆಡ್ ಸ್ಯಾಂಡ್ವಿಚನ್ನು ಮಾಡ್ತಾ ಇದ್ದೇವೆ. ಅಂದರೆ ಬೇಕ್ರಿ ಶೈಲಿಯೊಳಗೆ ನಾವು ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀವಿ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನಿಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡೋಕ್ಕೆ ಒಂದು ಅರ್ಧ ಟೀ ಸ್ಪೂನು ಧನಿಯಾ ಪುಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪನೇ ಕಾಲು ಚಮಚ ಜೀರಿ ಅರಿಶಿನವನ್ನು ಇಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಅಚ್ಕಾರದ ಪುಡಿ, ಒಂದು ಪೆರಿ ಪೆರಿ ಮಸಾಲವನ್ನು ಈ ಥರ ಅಂದರೆ ಪೆರಿ ಪೆರಿದು ಪುಡಿಯನ್ನು ತೊಗೊಂಡು ಇಟ್ಕೊಂಡಿದ್ದೀನಿ ರೀ. ಇವಾಗ ತುಂಬ ಟೇಸ್ಟ್ ಆದಂಥ ಒಂದು ಸ್ಯಾಂಡ್ವಿಚನ್ನು ಮಾಡೋಣ, ತುಂಬ ಟೇಸ್ಟಾಗಿ ಮಾಡೋಣ ರೀ. ನಾನಿಲ್ಲಿ ಸ್ಟವ್ ಅಂದಿದ್ದೇನೆ. ಸ್ವಲ್ಪ ಲೈಟಾಗಿ ಬಾಣಲಿ ಬಿಸಿ ಆದಾಗೆ ನಾವು ಇದಕ್ಕೆ ಇವಾಗ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡಿರಿ, ನಾನು ಒಂದು ಹಸಿಮೆಣಸಿನ್ಕಾಯಿ, ಎರಡು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಮತ್ತು ಇದನ್ನು ನೋಡ್ಬೋದು, ಸ್ವಲ್ಪನೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಇದಕ್ಕೇ ನೋಡಿರಿ, ಸ್ವಲ್ಪನೇ ಕ್ಯಾರೆಟು, ಟೊಮೆಟೊವನ್ನು ಬೀಜ ತೆಗೆದುಬಿಟ್ಟು ಒಂದು ಟೊಮೆಟೊವನ್ನು ಇಟ್ಕೊಂಡಿದ್ದೇನೆ. ಇದು ತುಂಬ ಫ್ರೈ ಮಾಡೋದಿರಲ್ಲ, ತುಂಬ ಸ್ಲೋ ಫ್ಲೇಮ್ನಲ್ಲಿ ಒಂದು ನಿಮಿಷಗಳ ಕಾಲ ಇದನ್ನು ಸ್ವಲ್ಪನೇ ನಾವು ಬಿಸಿ ಮಾಡ್ಕೊಂಡ್ರೆ ಸಾಕು. ಇದು ತುಪ್ಪದಲ್ಲಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪನೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೇನೆ. ಇದು ಪೆರಿ ಪೆರಿ ಮಸಾಲವನ್ನು ಹಾಕೋತಾ ಇದ್ದೀನಿ ರೀ, ಒನ್ ಟೇಬಲ್ ಸ್ಪೂನಷ್ಟು. ಇದು ಒನ್ ಎಲ್ಲವನ್ನು ಇದ್ರ ಒಟ್ಟಿಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಮ್ಮದು ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇವಾಗ ನಾವು ಮಿಕ್ಸ್ ಮಾಡ್ಕೊಂಡಿರೋದು ಇದಕ್ಕೆ ಹಾಕ್ಬೇಕ್ರಿ. ಇದು ಸ್ವಲ್ಪ ನಮಗೆ ಬಿಸಿ ಆಗಿರ್ತದೆ ನೋಡಿ. ಈಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಂಡಿದ್ದೇನೆ. ಇದ್ರ ಒಟ್ಟಿಗೆ ಚೆನ್ನಾಗಿ ನಾವು ಇದು ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿರ್ತದೆ ನೋಡ್ರಿ. ಅದು ನೀರಿನ ಅಂಶ ಕಮ್ಮಿ ಮಾಡ್ಬೇಕಂತಂದರೆ ಈ ಥರ ನಾವು ಇದನ್ನು ಮಿಕ್ಸ್ ಮಾಡಬೇಕು, ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು, ನಾನು ಇದನ್ನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ ರೀ. ಅಂದರೆ ಸ್ವಲ್ಪ ನಮಗೆ ನೀರಿನ ಅಂಶ ಕಮ್ಮಿ ಆಗಿದೆ ಆಗಿದೆ ಅಂದರೆ ಒಂದು ನಿಮಿಷಗಳ ಕಾಲ ಅಷ್ಟೇ ಸ್ಲೋ ಫ್ಲೇಮ್ನಲ್ಲಿ ನಾನು ತರಕಾರಿಯನ್ನು ಸ್ವಲ್ಪನೇ ಬಿಸಿ ಮಾಡ್ಕೊಂಡಿದ್ದೆ. ಇವಾಗ ಇಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ರೀ. ಇದಕ್ಕೇ ನೋಡಿರಿ, ಸ್ವಲ್ಪನೇ ಚಿಟಿಕೆಟ್ಟು ಸೋಡಾ, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದಕ್ಕೇ ಸ್ವಲ್ಪನೇ ನಾವು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡ್ಬೋದು, ನಾನು ಇದನ್ನು ಸ್ವಲ್ಪ ತೆಳುವಾಗಿಯೇ ಮಾಡ್ಕೊಂಡಿದ್ದು ನೋಡ್ಬೋದು ರೀ. ತುಂಬ ತೆಳುವು ಮಾಡ್ಕೊಂಡಿಲ್ಲ. ಇದು ಇದು ಈ ಥರ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ಯಾಂಡ್ವಿಚ್ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ. ತುಪ್ಪವನ್ನು ಹಾಕಿಬಿಟ್ಟು ಈ ಥರನೇ ಚೆನ್ನಾಗಿ ನಾವು ಪೂರ್ತಿ ಅಪ್ಲೈ ಮಾಡಬೇಕು. ಇವಾಗ ನಾನು ತುಪ್ಪವನ್ನು ಇದಕ್ಕೆ ಹಚ್ಕೊಂಡು ಇಟ್ಕೊಂಡಿದ್ದೇನೆ ರೀ. ನಾನು ಸ್ವಲ್ಪನೇ ಇದನ್ನು ಹೀಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಬ್ರೆಡ್ ಸ್ಲೈಸ್ಗಳನ್ನು ಇದರೊಳಗೆ ಸ್ವಲ್ಪನೇ ನಾವು ಸ್ವಲ್ಪನೇ ಬಿಸಿ ಮಾಡ್ಕೊಳ್ಳೋಣ. ಇದು ಇನ್ನೊಂದು ಇಟ್ಕೊಂಡಿದ್ದೇನೆ. ಕಲರು ಚೇಂಜ್ ಆಗೋ ತನಕ ನಾವು ಇದನ್ನು ಬಿಸಿ ಮಾಡಿ ಇವಾಗ ನೋಡ್ಬೋದು ರೀ, ನಾನು ಫಸ್ಟಿಗೆ ಒಂದು ಹಾಕಿದ್ದು ನೋಡಿರಿ, ಸ್ವಲ್ಪನೇ ಇದು ನಮಗೆ ಫ್ರೈ ಆಗಿದೆ. ಇವಾಗ ಇದನ್ನು ಸಹ ನಾವು ಈ ಥರನೇ ಫ್ರೈ ಮಾಡ್ಕೋಬೇಕು, ಡಾರ್ಕಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ. ಇವಾಗ ಇದು ನಾನು ಇದನ್ನು ತೆಗೆದು ಇಟ್ಕೋತಾ ಇದ್ದೀನಿ ರೀ. ಎರಡು ಎಲ್ಲವನ್ನು ಇದೇ ಥರ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಎಲ್ಲವನ್ನು ಇದೇ ಥರನೇ ಮಾಡಿ ಇಟ್ಕೊಂಡಿದ್ದೇನೆ ರೀ, ಬಿಸಿ ಮಾಡಿ. ಇವಾಗ ನೋಡ್ಬೋದು ರೀ, ನಾನು ಮಾಡಿರೋಂಥ ಮಿಶ್ರಣವನ್ನು ಇದ್ರ ಮೇಲೇ ಈ ಥರನೇ ಸ್ಯಾಂಡ್ವಿಚ್ ಯಾವ ಥರ ಹಾಕೋತಾರೆ ಆ ಥರ ಹಾಕ್ಕೋಬೇಕ್ರಿ. ಇವಾಗ ನಾನು ಫುಲ್ ಇದನ್ನು ವೆಜಿಟೇಬಲ್ನಿಂದ ಇದು ಮಾಡ್ಕೊಂಡಿದ್ದೀನಿ ರೀ. ನಾವು ಹಿಟ್ಟು ಅಂದರೆ ಕಡಲೆ ಹಿಟ್ಟು ಇಟ್ಕೊಂಡಿದ್ದೆ ನೋಡಿರಿ. ಇದು ಬೈಂಡಿಂಗ್ ಬಿಟ್ಕೋಬಾರ್ದು ಅಂಥೇಳಿ ಜಸ್ಟ್ ನಾವು ಇದನ್ನು ಮೇಲ್ಗಡೆ ಈ ಥರನೇ ಹಾಕೊಂಡ್ರೆ ನೋಡಿರಿ ಸ್ಯಾಂಡ್ವಿಚ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇವಾಗ ನಮಗಿದು ಇವಾಗ ಇಲ್ಲಿ ಸ್ವಲ್ಪನೇ ನಾನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ. ಇದನ್ನು ಈ ಥರನೇ ಹಾಕೋತಾ ಇದ್ದೀನಿ ರೀ. ಇವಾಗ ಇದ್ರ ಮೇಲ್ಗಡೆನೂ ಸಹ ನಾವು ಇದೇ ಥರನೇ ನೋಡ್ರಿ, ತುಂಬ ಚೆನ್ನಾಗಿ ವೆಜಿಟೇಬಲ್ ಇರುತ್ತೆ ನೋಡ್ರಿ, ಇದ್ರ ಮ್ಯಾಗನೂ ಸಹ ಹಾಕೋಬೇಕು. ಇವಾಗ ಹಾಕೋದಾಗಿದೆ. ಇವಾಗ ಇದ್ರ ಮ್ಯಾಗನೂ ಸಹ ನಾವು ಆ ಕಡೆ ಯಾವ ಥರ ಹಾಕ್ಕೊಂಡಿದ್ದೇವೆ ನೋಡ್ರಿ, ಅದೇ ಥರನೇ ಈ ಕಡೆನೂ ಸಹ ಹಾಕೋತಾ ಇದ್ದೀನಿ. ಇದನ್ನು ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಈ ಕಡೆ ನಾನು ತಿರುಗಿಸಿ ಹಾಕೋತಾ ಇದ್ದೀನಿ. ನೋಡ್ಬೋದು ರೀ, ನಮ್ಮದು ಸ್ಯಾಂಡ್ವಿಚ್ಚು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಈ ಕಡೆನೂ ಇದನ್ನು ಈ ಥರನೇ ನೋಡ್ಬೋದು ರೀ, ತುಂಬ ಚೆನ್ನಾಗಿ ಬಂದಿದೆ ನೋಡ್ಬೋದು. ತುಂಬ ನಾವು ಹಾಕಿಲ್ಲ, ಸ್ವಲ್ಪ ಸ್ವಲ್ಪನೇ ಮೇಲೆ ಹಾಕಿರೋದು ಕಡಲೆ ಹಿಟ್ಟನ್ನು. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ನಾನು ಇದನ್ನು ತೆಗೆದು ಇಟ್ಕೊತಾ ಇದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ನಮ್ಮದು ಸ್ಯಾಂಡ್ವಿಚ್ಚು. ನೋಡ್ಬೋದು, ನಾನು ಇನ್ನೊಂದು ಸಹ ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಈ ಕಡೆನೇ ಟರ್ನ್ ಮಾಡ್ತೀನಿ, ಎರಡು ಸೈಡು ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ಇದನ್ನು ಸಹ ರೆಡಿ ಆಗಿದೆ ರೀ. ನಾನು ಇದನ್ನು ಎತ್ತಿ ಇಟ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ಯಾಂಡ್ವಿಚು ರೆಡಿ ಆಗಿದೆ. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.